ಕಟ್ಟಿಗೆಯ ಸುಟ್ಟರೆ ಬೂದಿಯಾಗುವುದಯ್ಯ, ಕಟ್ಟಿಗೆಯ ಸುಟ್ಟರೆ ಬೂದಿಯಾಗುವುದಯ್ಯ, ಇಟ್ಟಿಗೆಯ ಸುಟ್ಟರೆ ಗಟ್ಟಿಯಾಗಿ ಮನೆಗಳ ಕಟ್ಟಲು ಬರುವುದಯ್ಯ. ಇಟ್ಟಿಗೆಯ ಸುಟ್ಟರೆ ಗಟ್ಟಿಯಾಗಿ ಮನೆಗಳ ಕಟ್ಟಲು ಬರುವುದಯ್ಯ. ಕಷ್ಟಗಳು ಬಂದಾಗ, ಕಷ್ಟಗಳು ಬಂದಾಗ ಸುಟ್ಟು ಬೂದಿಯಾಗದೆ ಇಟ್ಟಿಗೆಯಂತೆ ಗಟ್ಟಿಯಾಗಬೇಕಯ್ಯ, ಇಟ್ಟಿಗೆಯಂತೆ ಗಟ್ಟಿಯಾಗಬೇಕಯ್ಯ. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಕಟ್ಟಿಗೆಯ ಸುಟ್ಟರೆ ಬೂದಿಯಾಗುವುದಯ್ಯ, ಇಟ್ಟಿಗೆಯ ಸುಟ್ಟರೆ ಗಟ್ಟಿಯಾಗಿ ಮನೆಯ ಕಟ್ಟಲು ಬರುವುದಯ್ಯ. ಮನುಷ್ಯನ ಬದುಕಿನಲ್ಲಿ, ಈ ಮರ್ತ್ಯದ ಬದುಕಿನಲ್ಲಿ ಎಲ್ಲವನ್ನೂ ನಾವು ಸುಲಭವಾಗಿ ಪಡಲಿಕ್ಕೆ ಸಾಧ್ಯವಿಲ್ಲ. ಇಂಥ ಸಂದರ್ಭದಲ್ಲಿ ಲೈಫ್ is a challenge, ಜೀವನ ಒಂದು ಸಾಹಸ ಗಾಥೆ, ಸಾಹಸ ಯಾತ್ರೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅತಿ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಹೇಳಬೇಕೆಂದರೆ, ತೇನ್ ಸಿಂಗ್ ಒಬ್ಬ ಸಾಮಾನ್ಯ ಮನುಷ್ಯ ಹಿಮಾಲಯ ಪರ್ವತ ಏರಬೇಕು ಎನ್ನುವಂತಹ ಒಂದು ಕನಸನ್ನು ಕಂಡದ್ದ. ಆದರೆ ಹಿಮಾಲಯ ಪರ್ವತ ಏರುವಂತಹ ವ್ಯಕ್ತಿಗಳ ಜೊತೆ ಜೊತೆಗೆ ಹೋಗಿ ಹೋಗಿ ಅವರ ಗಂಟು ಮೂಟೆಗಳನ್ನು ಕಟ್ಟಿಕೊಂಡು ಹೋಗಿ ಅವರು ಪಡುವ ಕಷ್ಟವನ್ನು ತಾನು ಕಷ್ಟಪಟ್ಟು ಅಲ್ಲಲ್ಲಿ ಬಿದ್ದು ಎದ್ದು ಹತ್ತಾರು ಸಾರಿ ಆ ತೇನ್ ಸಿಂಗ್ ಪ್ರಯತ್ನಪಟ್ಟ ಕೊನೆಗೆ ಆ ಹಿಮಾಲಯ ಪರ್ವತವನ್ನು ಏರಿ ಸಫಲನಾಗ್ತಾ ಇದ್ದಾನ. ಅಯ್ಯೋ, ನನಗೆ ಕಷ್ಟ ಬಂದಿದ್ದಾವೋ ಎಂದು ತಿಳಿದುಕೊಂಡು ಆತ ಆ ಹಿಮಾಲಯ ಪರ್ವತವನ್ನು ಏರುವುದು ಬಿಟ್ಟಿದ್ದರೆ ಇಂದು ಜಗತ್ತಿನಲ್ಲಿ ಅವನ ಹೆಸರನ್ನು ಯಾರೂ ಕೇಳಿದ್ದಲ್ಲ. ಅದೇ ರೀತಿಯಾಗಿ ಮನುಷ್ಯನ ಒಂದು ಸ್ವಭಾವವಿದೆ, ಎಲ್ಲವನ್ನು ನಾವು ಸುಲಭವಾಗಿ ಪಡೆದುಕೊಳ್ಬೇಕು ಎನ್ನುವಂಥ ಒಂದು ಬಯಕೆ ಪ್ರತಿಯೊಬ್ಬರಲ್ಲಿ ಇರುತ್ತೆ ಅದು. ಅದೇ ರೀತಿಯಾಗಿ ನಾನಿಲ್ಲಿ ಅದಕ್ಕೆ ಉದಾಹರಣೆ ಕೊಟ್ಟಿದ್ದೇನೆ. ಕಟ್ಟಿಗೆಯಾಗಿ ಸುಟ್ಟರೆ ಬೂದಿಯಾಗುವುದಯ್ಯ. ಕಟ್ಟಿಗೆ ಸುಟ್ಟ ಮೇಲೆ ಅದು ಬೂದಿಯಾಗಿ ವ್ಯರ್ಥವಾಗುತ್ತದೆ. ಮನುಷ್ಯನ ಬದುಕು ಕಟ್ಟಿಗೆಯಂತೆ ಸುಟ್ಟು ವ್ಯರ್ಥವಾಗಬಾರದು. ಬಸವ ಸಿದ್ಧಾಂತಕ್ಕನುವರ್ತಿಯಾಗಿ ಆ ದೇವನಿತ್ತ ಪ್ರಸಾದ ಕಾಯವ ಕೆಡಿಸಲಾಗದು ಕೆಡಿಸಲಾಗದು BASAVANNA ನವರ ಮಾತು. ಈ ಮರ್ತ್ಯ ಲೋಕದಲ್ಲಿ ಮನುಷ್ಯನ ಬದುಕು ಹಸನಾಗಬೇಕು. ಹಸನಾಗುವುದರ ಜೊತೆಗೆ ನಾವು ಬದುಕಬೇಕು, ಜೊತೆಗೆ ಇತರರು ಬದುಕಬೇಕು ಎನ್ನುವಂಥ ಮನೋಭಾವನೆಯನ್ನು ಇಟ್ಕೊಳ್ಬೇಕು. ಅದನ್ನೇ ಸಿದ್ಧಾಂತದಲ್ಲಿ, ವಚನ ಸಿದ್ಧಾಂತದಲ್ಲಿ ವ್ಯಷ್ಟಿ ಕಲ್ಯಾಣ ಮತ್ತು ಸಮಷ್ಟಿ ಕಲ್ಯಾಣ ಎಂದು ಕರೆಯುತ್ತಾರೆ.
ನಾನು ಬದುಕುವುದರ ಜೊತೆಗೆ ಇತರರು ಬದುಕಬೇಕು, ಜಂಗಮ ಸಮಾಜ ಬದುಕಬೇಕು, ನನ್ನ ಕಲ್ಯಾಣದ ಜೊತೆಗೆ ಇತರರ ಕಲ್ಯಾಣವೂ ಆಗಬೇಕು. ಈ ರೀತಿ ಕಲ್ಯಾಣವಾಗಬೇಕಾಗಿದ್ದರೆ Basavanna ನ ವಚನವನ್ನು ನಾವು ನೆನಪು ಮಾಡಿಕೊಳ್ಬೇಕು. ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು. ನಾವು ಇಲ್ಲಿ ಸಲ್ಲಬೇಕಾಗಿದ್ದರೆ ನಮ್ಮ ಬದುಕನ್ನು ನಾವು ಗಟ್ಟಿಗೊಳಿಸಿಕೊಳ್ಳಬೇಕು. ಕಟ್ಟಿಗೆಯಂತೆ ಸುಟ್ಟು ಬೂದಿಯಾಗಿ ಬಿಟ್ಟರೆ ಅದು ವ್ಯರ್ಥ ಜೀವನವಾಗುತ್ತದೆ. ಅಂದರೆ ಹೇಗೆ ಬದುಕಬೇಕು ಅನ್ನೋ ಬಗ್ಗೆ DVಜಿಯವರ ಒಂದು ಮಂಕುತಿಮ್ಮನ ಕಗ್ಗವನ್ನು ನಾನು ಇಲ್ಲಿ ಉದಾಹರಣೆಗೆ ತೆಗೆದುಕೊಂಡಿದ್ದೇನೆ. ಹುಲ್ಲಾಗು ಬೆಟ್ಟದಡಿ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಯೇ, ಕಲ್ಲಾಗು ಕಷ್ಟದಲ್ಲಿ ವಿಧಿ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಈ ಲೋಕದಲ್ಲಿ ಮರ್ತ್ಯ ಲೋಕದಲ್ಲಿ ಹುಟ್ಟಿದ ಮೇಲೆ ಹಳ್ಳಿಗರ ಒಂದು ಮಾತನ್ನು ನಾನು ನೆನಪು ಮಾಡಿಕೊಳ್ತಿದ್ದೇನೆ ಇಲ್ಲಿ. ನಮಗೆ ರೋಗ ಬರದಂಗೆ, ನಮಗೆ ಕಷ್ಟ ಬರದಂಗೆ ಏನು ಮರಕ್ಕೆ ಬರ್ತಾವ, ಗುಡ್ಡಕ್ಕೆ ಬರ್ತಾವ, ಕಲ್ಲಿಗೆ ಬರ್ತಾವ ಅಂತ ಕೇಳ್ತಾರೆ ಅವರು. ಅಲ್ಲಿ ಅನುಭವದ ಮಾತದು. ಹಾಗೆ ಇಲ್ಲಿ DVG ಅವರ ಮಾತನ್ನು ನಾವು ಅರ್ಥ ಮಾಡಿಕೊಂಡಪಾರ, ಹುಲ್ಲಾಗು ಬೆಟ್ಟದಡಿ, ಭಯಂಕರವಾದ ಬಿರುಗಾಳಿ ಬೀಸ್ತಾ ಇದೆ, ಅದಕ್ಕೆ ಗಿಡ ಮರಗಳೆಲ್ಲವೂ ಮುರಿದು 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 ಹೋಗ್ತಿದ್ದಾವು. ಅಂದರೆ ಅಹಂಕಾರಿಯಾಗಿ ನಾನು ಬದುಕಲಿಕ್ಕೆ ಪ್ರಯತ್ನ ಪಟ್ಟರೆ ಗಿಡ ಮರಗಳು ನಿಲ್ಲದೆ ಮುರಿದುಕೊಂಡು ಹೋಗ್ತಾ ಇದ್ದವು, ನಾಶವಾಗಿ ಹೋಗ್ತಾ ಇದ್ದವು. ಅದೇ ಬೆಟ್ಟದಡಿಯಲ್ಲಿ ಹುಲ್ಲಾಗಿದ್ದರೆ ಭಯಂಕರವಾದ ಗಾಳಿ ಬೀಸಲಿ, ಭಯಂಕರವಾದ ಮಳೆ ಬರಲಿ, ಅದು ಬಾಗಿ ಭೂತಾಯಿಗೆ ನಮಿಸಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ತಾ ಇದೆ. ಅಂದರೆ ಮನುಷ್ಯ ಅಹಂಕಾರವನ್ನು ತ್ಯಜಿಸಿ ಸಹನಶೀಲನಾಗಿ ಬಾಗಿ ತಾಗಿ ಬಾಗಿದಾಗ ಮಾತ್ರ ಆ ವ್ಯಕ್ತಿಯ ಜೀವನ ಸಾರ್ಥಕವಾಗ್ತದೆ, ಹಸನಾಗ್ತಾ ಇದೆ. ಬಾಳೆಯ ಗೊನೆ ಬಿಟ್ಟಾಗ ಬಾಳೆಯ ಗಿಡ ಬಾಗ್ತಾ ಇದೆ, ಮಾವಿನ ಗಿಡ ಫಲ ಬಿಟ್ಟಾಗ ಬಾಗ್ತಾ ಇದೆ. ಬಾಗಿದವನು ಮಾಗಿದವನು ಈ ಲೋಕದಲ್ಲಿ ಅತ್ಯಂತ ಚಿರಂತನವಾಗಿ, ಅಷ್ಟೇ ಅಲ್ಲ ಸಮಷ್ಟಿ ಕಲ್ಯಾಣ ಬಯಸುವ ವ್ಯಕ್ತಿಯಾಗಿ ಮಾರ್ಪಡ್ತಾನವ. ಆವಾಗ ಆತ ವ್ಯಕ್ತಿ Basavanna ನವರಂತೆ, APJ Abdul ಕಲಾಮರಂತೆ, ಅಷ್ಟೇ ಅಲ್ಲ ಅತ್ಯಂತ ಪ್ರಮುಖವಾಗಿರುವ ವ್ಯಕ್ತಿಗಳು, ಸೈಂಟಿಸ್ಟುಗಳು, ವಿಜ್ಞಾನಿಗಳು ಯಾರೇ ಇರಬಲ್ಲಕ್ಕ ಅವರೆಲ್ಲರೂ ತಾಯಿ ಬಾಗಿದವರೇ ಇದ್ದಾರೆ. ನಾನು DVಜಿಯವರ ಮಾತನ್ನು ಇಲ್ಲಿ ಉದಾಹರಣೆ ಕೊಟ್ಟಿದ್ದೆ. ನಾನು DVಜಿಯವರ ಮಂಕುತಿಮ್ಮನ ಕಗ್ಗ ಇವತ್ತ ಕರ್ನಾಟಕದ ಕನ್ನಡದಲ್ಲಿ ಅತ್ಯಂತ ಅದ್ವಿತೀಯವಾಗಿರುವಂತಹ ಆಧ್ಯಾತ್ಮಿಕ ಶ್ರೇಷ್ಠ ಗ್ರಂಥವಾಗಿದೆ. ಅವರ ಜೀವನ ಅತ್ಯಂತ ಸರಳವಾದಂತಹ ಜೀವನ.
ನೂರಾರು ಕಷ್ಟಗಳನ್ನು ಅನುಭವಿಸಿದ ವ್ಯಕ್ತಿಗಳವರು. ಅವೆಲ್ಲ ಕಷ್ಟದ ಅನುಭವವನ್ನು ಆ ಮಂಕುತಿಮ್ಮನ ಕಗ್ಗದಲ್ಲಿ ನೂರಾರು ಪದ್ಯಗಳ ಮೂಲಕವಾಗಿ ರಚನೆ ಮಾಡಿದ್ದಾರೆ ಅವರು. ಹಾಗಾದರೆ ಹೀಗಿದ್ದ ಮೇಲೆ ಮನುಷ್ಯನ ಬದುಕಿನಲ್ಲಿ ಕಷ್ಟಗಳು ಬಂದಾಗ ನಾವು ಗಟ್ಟಿಯಾಗಿ ಅದನ್ನು ಎದುರಿಸಬೇಕು. ನಾವು ಆ ಕಷ್ಟಗಳು ಬಂದಾಗ ಎದುರಿಸದೇ ಹೋದರೆ ನಮ್ಮ ಜೀವನವೂ ಸಹಿತ ವ್ಯರ್ಥವಾಗ್ತಾ ಇದೆ. ಅದಕ್ಕಾಗಿ ರಾಘವಾಂಕನ ಒಂದು ಮಾತನ್ನು ನೆನಪು ಮಾಡಿಕೊಳ್ಬೇಕು. ನಡೆವರೆಡಹದೆ ಕುಳಿತವರು ಎಡವುವರೇ. ಬದುಕಿನಲ್ಲಿ ನಾನು ನಡೆಯುವುದನ್ನು ಓಡುವುದನ್ನು ಕಲಿತುಕೊಳ್ಳಬೇಕಾಗಿದ್ದರೆ ಎಡವಿ ಬೀಳಬೇಕು, ಎಡವಿ ಬಿದ್ದು ಏಳಬೇಕು, ಎದ್ದು ಗೆಲ್ಲಬೇಕು. ಆಗ ಮುಂದೆ ನಿಮ್ಗೆ ನಡೀಲಿಕ್ಕೆ ಆಗ್ತಾ ಇದೆ, ಅಲ್ಲಿವರೆಗೂ ಆಗೋದಿಲ್ಲ. ಇಂಥ ಕಷ್ಟಗಳು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಬಂದೇ ಬರುತ್ತವೆ. ನಾನಿಲ್ಲಿ ಅಬ್ರಹಾಂ ಲಿಂಕನ್ ಒಂದು ಉದಾಹರಣೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಅಬ್ರಹಾಂ ಲಿಂಕನ್ ತಮ್ಮ ಮಗನಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಕೊಟ್ಟಾಗ ಅಲ್ಲಿ ಬರುವಂಥ ಒಂದು ಕೆಲವು ಮಾತುಗಳು ಮನನ ಮಾಡುವಂಥ ಮಾತುಗಳಿದಾವು. ಅಬ್ರಹಾಂ ಲಿಂಕನ್ ತನ್ನ ಮಗನ ವಿದ್ಯಾಭ್ಯಾಸ ಮಾಡುವಂತಹ ಶಾಲೆಯ ಶಿಕ್ಷಕರಿಗೆ ಒಂದು ಪತ್ರ ಬರೆದು ಕಳಿಸ್ತಾರೆ ಅವರು. ನೋಡಿ ಹೇಗಿದೆ ಅದು. ಅದನ್ನು ನಾನು ಕನ್ನಡದಲ್ಲಿ ತರ್ಜುಮೆ ಮಾಡಿದ್ದಾರೆ, ಅದನ್ನು ನಾನು ಇಲ್ಲಿ ಕನ್ನಡದಲ್ಲಿ ಹೇಳ್ತಾ ಇದ್ದೇನೆ. ಶಿಕ್ಷಕರೇ, ನೀವು ಕಲಿಸಿರಿ, ತನ್ನ ಮಗನಿಗೆ ನೀವು ಕಲಿಸಿರಿ, ಸುಳ್ಳಿನ ಮೇಲೆ ಸುಳ್ಳಿನ ನೆಲೆಯನ್ನು ಅರಸಿ ಸತ್ಯವನ್ನು ಹುಡುಕುವ ದಿಟ ಮಾರ್ಗವನ್ನು ನೀವು ಕಲಿಸಿರಿ. ಸುಳ್ಳಿನ ಸರಮಾಲೆಯಲ್ಲಿರುವಂಥ ಸಂದರ್ಭದಲ್ಲಿದ್ದರೂ ಸಹಿತ ಸತ್ಯವನ್ನು ನೀವು ಅರಸುವುದನ್ನು ಹುಡುಕುವುದನ್ನು ನನ್ನ ಮಗನಿಗೆ ನೀವು ಕಲಿಸ್ರಿ. ಸ್ವಾರ್ಥಿಯಾಗದೆ ನಿಸ್ವಾರ್ಥಿಯಾಗಿ ಬದುಕುವುದನ್ನು ನೀವು ದಯವಿಟ್ಟು ಕಲಿಸಿರಿ. ಅಷ್ಟೇ ಅಲ್ಲ, ನನ್ನ ಮಗನಿಗೆ ನೀವು ಅಂಜಿ ನಡೆಯುವುದನ್ನು ಕಲಿಸಬೇಡಿ, ಧೀರನಾಗಿ ಬದುಕುವುದನ್ನು ಕಲಿಸಿರಿ. ಅಷ್ಟೇ ಅಲ್ಲ, ಇಲ್ಲಿ ದುಷ್ಟರು ಶಿಷ್ಟರು ಇರಬಹುದು ಜಗತ್ತಿನಲ್ಲಿ. ಆ ದುಷ್ಟರ ನಡುವೆ ಶಿಷ್ಟರಾಗಿ ಬದುಕುವ ಒಂದು ಜ್ಞಾನವನ್ನು ಅವನಿಗೆ ಕೊಡಿರಿ. ಅಷ್ಟೇ ಅಲ್ಲ, ಬೆವರಿಳಿಸಿ ಗಳಿಸಿದ ಹಣವನ್ನು ಆತ ಉಪಯೋಗ ಮಾಡಿಕೊಳ್ಳಲಿ, ಅನ್ಯರು ಗಳಿಸಿದ ಹಣವನ್ನು ಆತ ಉಪಯೋಗ ಮಾಡಿಕೊಳ್ಳುವಂತಹ ಬುದ್ಧಿಯನ್ನು ಕಲಿಸಬೇಡ್ರಿ. ಸ್ವತಃ ಬೆವರಿಳಿಸಿ ದುಡಿಯುವಂತಹ ಮನೋಪ್ರವೃತ್ತಿಯನ್ನು ನನ್ನ ಮಗನಿಗೆ ನೀವು ಕಲಿಸ್ರಿ. ಅಷ್ಟೇ ಅಲ್ಲ, ಸೋಲಿನ ಮೂಲಕವಾಗಿ ಗೆಲುವನ್ನು ಅರಸುವ, ಸೋಲಿನ ಮೂಲಕ ಗೆಲುವನ್ನು ಪಡೆಯುವಂಥ ಮಾರ್ಗವನ್ನು ನನ್ನ ಮಗನಿಗೆ ನೀವು ದಯವಿಟ್ಟು ಕಲಿಸಬೇಕು. ಅಷ್ಟೇ ಅಲ್ಲ, ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುವ ಗುಣವನ್ನು ಕಲಿಸ್ರಿ. ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುವಂಥ ಗುಣವನ್ನು ನನ್ನ ಮಗನಿಗೆ ನೀವು ಕಲಿಸ್ರಿ. ಅಷ್ಟೇ ಅಲ್ಲ, ಏಕಾಂಗಿಯಾಗಿದ್ದಾಗಲೂ ಸಹಿತ ಮಲೆಗಳ ನಡುವೆ ಕುಳಿತು ಧ್ಯಾನ ಮಾಡಿ ಚಿಂತನೆ ಮಾಡುವಂಥ ನನ್ನ ಮಗನಿಗೆ ವಿದ್ಯಾಭ್ಯಾಸವನ್ನು ನೀವು ಕಲಿಸ್ರಿ. ಅಷ್ಟೇ ಅಲ್ಲ, ನನ್ನನ್ನೇ ನಾನು ನಂಬುವಂತೆ, ಅಂದರೆ ಮನುಷ್ಯನಲ್ಲಿ ಆತ್ಮವಿಶ್ವಾಸ ಬರಬೇಕು ಅಂತ. ಮನುಷ್ಯರಲ್ಲಿ ಆತ್ಮವಿಶ್ವಾಸ ಬರಬೇಕು. ನನ್ನನ್ನು ಮೊದಲು ನಾನು ನಂಬಬೇಕು. ಆ ನಂಬಿದಾಗ ಮಾತ್ರ ನಾವು ಅನ್ಯರನ್ನು ನಂಬುತ್ತೇವೆ, ಆ ಪರಮಾತ್ಮನ ನಂಬುತ್ತೇವೆ ನಾವು. ನನ್ನ ಬಗ್ಗೆ ನನಗೆ ನಂಬಿಕೆ ಇಲ್ಲದೆ ಇದ್ದನಪ್ಪಾರ ನಾವು ಏನನ್ನು ನಂಬಲಿಕ್ಕೆ ಆಗೋದಿಲ್ಲ ಅಂಥ ಒಂದು ಮನೋಭಾವನೆಯನ್ನು ನನ್ನ ಮಗನಿಗೆ ನೀವು ಕಲಿಸ್ರಿ ಅಂತ ಅಬ್ರಹಾಂ ಲಿಂಕನ್ ತನ್ನ ಮಗನ ಬಗ್ಗೆ ಶಿಕ್ಷಕರಿಗೆ ಬರೀತದೆ ನಾವು. ಅಷ್ಟೇ ಅಲ್ಲ, ಅಳುವುದರ ಜೊತೆಗೆ ನಗುವ ಕಲೆಯನ್ನು ಅವನಿಗೆ ಕಲಿಸಿರಿ. ನೋವನ್ನು ನುಂಗಿ ಬದುಕುವ ಕಲೆಯನ್ನು ನನ್ನ ಮಗನಿಗೆ ನೀವು ಕಲಿಸ್ರಿ. ಕೊನೆಗೆ ಹೇಳ್ತಾರೆ ಅವರು, ಮಾನವೀಯತೆಯಲ್ಲಿ ಮರುಗುವುದನು. ಬಸವ ಸಿದ್ಧಾಂತ ಇದನ್ನೇ ಹೇಳ್ತಾ ಇದೆ. ಮಾನವೀಯತೆಯಲ್ಲಿ ಮರುಗುವುದನು ಬಸವಣ್ಣನವರು ಅಂದು 12ನೇ ಶತಮಾನದಲ್ಲಿ ತುಳಿತಕ್ಕೆ ಒಳಗಾದ, ಶೋಷಣೆಗೆ ಒಳಗಾದ ದೀನ ದಲಿತರೆಲ್ಲರನ್ನೂ ಒಂದುಗೂಡಿಸಿ, ಯಾರು ಶೋಷಣೆಗೆ ಒಳಗಾಗಿದ್ದಾರೆಯೋ, ಯಾರು ಪೆಟ್ಟಿಗೆ ಒಳಗಾಗಿದ್ದಾರೆಯೋ, ಯಾರಿಗೆ ಮಾತನಾಡಲಿಕ್ಕೆ ಬರುವುದಿಲ್ಲವೋ, ಯಾರು ಸಮಾಜದ ತಿರಸ್ಕೃತರಾಗಿದ್ದಾರೆಯೋ ಅಂಥ ವ್ಯಕ್ತಿಗಳೆಲ್ಲರನ್ನೂ ಒಂದುಗೂಡಿಸಿದ. ಅದರ ಜೊತೆಗೆ ಮಾನವೀಯತೆಯ ಗುಣಗಳನ್ನು ಅವರಲ್ಲಿ ಬಿತ್ತಿ ಬೆಳೆಸಿದ. ಯಾವ ಪುರೋಹಿತಶಾಹಿಯ ದಬ್ಬಾಳಿಕೆಯಿಂದ ಅಸ್ಪೃಶ್ಯ ವರ್ಗ, ದಲಿತ ವರ್ಗ ತುಳಿತಕ್ಕೆ ಒಳಗಾಗಿ ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಂಡಿತ್ತೋ ಅಂಥ ಎಲ್ಲ ವ್ಯಕ್ತಿಗಳನ್ನು, ಕಾಯಕ ಜೀವಿಗಳನ್ನು ಒಂದುಗೂಡಿಸಿ ಅವರ ಮೂಲಕವಾಗಿ ಮಾನವೀಯತೆ ಅಂದರೆ ಏನು ಅನ್ನೋದನ್ನು ಜಗತ್ತಿಗೆ ತೋರಿಸಿಕೊಟ್ಟಂಥ ಧೀಮಂತ ವ್ಯಕ್ತಿ ದಾರ್ಶನಿಕ ಬಸವಣ್ಣವರು. ಒಂದು ದಾರ್ಶನಿಕರ ಮಾತನ್ನು ನಾವು ವಿಚಾರ ನಡ್ಕೊಂಡಪ್ಪಾರ, ಮನುಷ್ಯನ ಜೀವನ ಇರುವಂತಹದ್ದು ವ್ಯರ್ಥವಾಗಬಾರದು. ನಾನು ಬದುಕಿದ ಮೇಲೆ ನನ್ನ ಬದುಕಿನ ಜೊತೆಗೆ ಅನ್ಯರ ಬದುಕು ಹಸನಾಗಬೇಕು, ಅವರು ಸುಂದರವಾಗಬೇಕು, ಬದುಕಬೇಕು. ಇಲ್ಲಿ ನಾಲ್ಕು ಮಂದಿ ಬಾಯಾಗ ಉಳಿಬೇಕು. ಹಿಂಗಂತ ಕ್ಷಣ ಕೆಲವರು ಸಮಾಜಕ್ಕೆ ಹೇಳುವಂಥ ಮಾತು ಅರ್ಬಹುದು. ನಾಲ್ಕು ಮಂದಿಯಾಗ ದುಷ್ಟರಾದರೂ ಉಳಿತಾರ, ಶಿಷ್ಟರಾದರೂ ಉಳಿತಾರ. ಆದರೆ ಆ ಮಾತನ್ನು ನೆನಪಿಡಬೇಕು, ನಾವು ದುಷ್ಟರಾದಾಗ ನಮ್ಮನ್ನು ಜನ ಚೀತು ಎಂದು ಛೀಮಾರಿ ಹಾಕುತ್ತಾರೆ, ಅದೇ ಶಿಷ್ಟರಾದಾಗ ಬಂದು ಕಾಲಿಗೆ ಎರಗುತ್ತಾರೆ. ಆ ಬಸವನ ತತ್ವಕ್ಕೆ ಅನುವರ್ತಿಯಾಗಿ, ಸಿದ್ಧರಾಮನ ತತ್ವಕ್ಕೆ ಅನುವರ್ತಿಯಾಗಿ, ಅಕ್ಕ ಮಹಾದೇವಿ ತತ್ವಕ್ಕೆ ಅನುವರ್ತಿಯಾಗಿ ಶರಣರ ಪರಂಪರೆಯನ್ನು ನಾವು ಬೆಳೆಸ್ಕೊಳ್ಬೇಕು, ಶರಣರ ಜೀವನವನ್ನು ನಡೆಸಬೇಕು. ಈ ಲೋಕದಲ್ಲಿ ಹುಟ್ಟಿದ ಮೇಲೆ ಇಲ್ಲಿ ಕಷ್ಟಗಳು, ಸುಖಗಳು, ನೋವುಗಳು, ನಲಿವುಗಳು ಬರುವುದು ಸರ್ವೇ ಸಾಮಾನ್ಯ. ಅವೆಲ್ಲವನ್ನು ಎದುರಿಸಿ ನನ್ನನ್ನು ನಾನು ನಂಬಿಕೊಂಡು ನನ್ನ ಒಂದು ಯಶೋಗಾಥೆಯನ್ನು ನಾನೇ ಬೆಳೆಸಿಕೊಳ್ಳಬೇಕು ಹೊರತು ಅನ್ಯ ಪರಾವಲಂಬಿಯಾಗಿ ಬದುಕುವಂತಹದ್ದು ವ್ಯರ್ಥ. ಪರಾವಲಂಬಿಯ ಜೀವನ ಅದು ಇದ್ದು ಸತ್ತಂತೆ ಆಗ್ತಾ ಇದೆ. ಇಂಥ ಮನೋಭಾವನೆಯನ್ನು ತಿರಸ್ಕರಿಸಿ ಶರಣ ಮಾರ್ಗದಲ್ಲಿ ಬಸವ ಹೇಳಿದ ರೀತಿಯಲ್ಲಿ ನಾವು, ಅಕ್ಕ ಮಹಾದೇವಿ ಹೇಳಿದ ರೀತಿಯಲ್ಲಿ, ಅಬ್ರಹಾಂ ಲಿಂಕನ್ ಹೇಳಿದ ಮಾತಿನಲ್ಲಿ ನಾವು ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕು. ಅದರ ಮೂಲಕವಾಗಿ ಗಟ್ಟಿಯಾದ ಇಟ್ಟಿಗೆಗಳಿಂದ ಹೇಗೆ ಮನೆಯನ್ನು ಕಟ್ಟುತ್ತಾರೆಯೋ, ಆ ಮನೆ ವಾಸ ಮಾಡಲಿಕ್ಕೆ ಯೋಗ್ಯವಾಗುತ್ತದೆಯೋ, ಅದೇ ರೀತಿಯಾಗಿ ಇಂಥ ಮನೆಯನ್ನು ಕಟ್ಟಿಕೊಂಡು ನಾವು ಗಟ್ಟಿಯಾಗಿ ಬದುಕಬೇಕು, ಅದರ ಜೊತೆಗೆ ನಮ್ಮ ಒಂದು ಧ್ಯೇಯವನ್ನು ಸಾಧಿಸಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗ್ತಾ ಇದೆ, ಇಲ್ಲಕ್ಕೆ ವ್ಯರ್ಥವಾಗ್ತಾ ಇದೆ. ಅದಕ್ಕಾಗಿ ನಾನು ಹೇಳುವಂತಹದ್ದು, ಕಟ್ಟಿಗೆಯಂತೆ ಸುಟ್ಟು ಬೂದಿಯಾಗದೆಯೇ ಇಟ್ಟಿಗೆಯಂತೆ ಗಟ್ಟಿಯಾಗಬೇಕು. ಕಷ್ಟಗಳು ಬರಲಿ, DVG ಹೇಳಿದಂತೆ ಏನೇ ಕಷ್ಟ ಬರಲಿ, ಆ ಸಾಹಸ ಮೂಲಕವಾಗಿ ನಾವು ಗಟ್ಟಿಯಾಗಿ ಮನೆಯನ್ನು ಕಟ್ಟಿಕೊಂಡು ನೆರಳು ಕೊಟ್ಟು ನೆರಳಿನ ಮೂಲಕವಾಗಿ ಬದುಕಬೇಕು, ಸಮಾಜಕ್ಕೂ ಒಳ್ಳೆಯದನ್ನು ಮಾಡಬೇಕು. ಇಂಥ ಮನೋಭಾವನೆಯನ್ನು ಶರಣತತ್ವ ನಮ್ಮ 12ನೇ ಶತಮಾನದಲ್ಲಿ ಹೇಳುವುದನ್ನು ನಾವು ಕಾಣ್ತಾ ಇದ್ದೀವಿ. ಅನೇಕ ವಚನಗಳ ಮೂಲಕವಾಗಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಿದೆ. ಅಂಥ ಒಂದು ಪಥದಲ್ಲಿ, ದಾರಿಯಲ್ಲಿ ನಾವು ನೀವು ಮುನ್ನಡೆಯೋಣ, ನಾವು ನೀವೆಲ್ಲ ಬದುಕೋಣ, ಗಟ್ಟಿಯಾಗಿ ಕಷ್ಟವನ್ನು ಸಹಿಸಿ ಈ ಲೋಕದಲ್ಲಿ ಒಳ್ಳೆಯವರಾಗಿ ದಾರ್ಶನಿಕರಾಗಿ ಬದುಕೋಣ.